ಸನ್ಮಾನ್ಯ ಅಧ್ಯಕ್ಷರೇ, ಮಾನ್ಯ ವಸತಿ, ವಕ್ಫ್ ಮತ್ತು ಅಲ್ಪಸಂಖ್ಯಾತ ಕಲ್ಯಾಣ ಸಚಿವರಲ್ಲಿ ಒಂದು ಸಾವಿರದ ಎಂಟುನೂರ ತೊಂಬತ್ನಾಲ್ಕನೇ ಪ್ರಶ್ನೆಯನ್ನು ಕೇಳ ಬಯಸ್ತಾ ಇದ್ದೀನಿ.
ಓಕೆ, ಮಂತ್ರಿಗಳು.
ಮಾನ್ಯ ಅಧ್ಯಕ್ಷ, ಉತ್ತರ ನೀಡಲಾಗಿದೆ.
ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು ನಮ್ಮ ಅಲ್ಪಸಂಖ್ಯಾತ ಇಲಾಖೆಯಿಂದ ಈ ಅಲ್ಪಸಂಖ್ಯಾತರು ಅನ್ನುವಂಥ ಏನು ಶಬ್ದ ಇದೆ, ಅದರಲ್ಲಿ ಮುಸ್ಲಿಮರು, ಬೌದ್ಧರು, ಕ್ರೈಸ್ತರು, ಸಿಖ್ಖರು ಹಾಗೂ ಪಾರ್ಸಿಗಳು ಸೇರಿದ್ದಾರೆ. ಆ ಸೇರಿದಂತಹದ್ರೊಳಗೂ ಮತ್ತು ವರ್ಗೀಕರಣ, ಏಯ್ಟಿ ಪರ್ಸೆಂಟ್ ಮುಸ್ಲಿಮರು, ಹತ್ತು ಪರ್ಸೆಂಟ್ ಕ್ರಿಶ್ಚಿಯನ್ರು, ಇನ್ನು ಹತ್ತು ಪರ್ಸೆಂಟ್ನಲ್ಲಿ ಸಿಖ್ಖರು, ಪಾರ್ಸಿಗಳು, ಬೌದ್ಧರು, ಜೈನರು. ಇದು ಅಧ್ಯಕ್ಷರು ಏನಾಗಿದೆ ಅಂದರೆ, ಇದು ಒಂದೇ ಅಲ್ಲ, ಅಲ್ಪಸಂಖ್ಯಾತ ಇಲಾಖೆಯಲ್ಲಿ ಈ ರೀತಿ ಪ್ರವರ್ಗ ಎರಡು ಬಿ ನಾಲ್ಕು ಪರ್ಸೆಂಟು ಮುಸ್ಲಿಮರಿಗಾಗಿತ್ತು.
ಅಲ್ಲ, ಈಗ ಪ್ರಶ್ನೆ ಏನು?
ಆದ್ರ ಅದೇ ಕೇಳಕತ್ತೀನಿ, ಮತ್ತು ನಾವು ಪ್ರಶ್ನೆ ಕೇಳಕ್ಕೆ ನಿಂತೀನಿ ರೀ ನಾನು.
ಅಲ್ಲ, ನೀವು ಪ್ರಶ್ನೆ ಏನಿದೆ?
ಅದೇ ಪ್ರಶ್ನೆನೇ ಕೇಳಕ್ಕೆ ಅಧ್ಯಕ್ಷ, ಯಾಕೆ ನಿಮಗೆ ಯಾಕೆ ಸಿಟ್ಟು ಬರ್ತಾ ಇದೆ ಅದು ಗೊತ್ತಾಗ್ತಾ ಇಲ್ಲ
ರಾಜ್ಯ ಅಲ್ಪ ಅಭಿವೃದ್ಧಿ ನಿಗಮದಲ್ಲಿರುವ ವಸತಿ ಯೋಜನೆ ಇದೆ. ವಸತಿ ಯೋಜನೆ ಫಲಾನುಭವಿ ಪಟ್ಟಿ ಆಯ್ಕೆ ಮಾಡಲಿರುವ ಸರ್ಕಾರ ವಿಧಾನ ಬಂಡಗಳು ಇದೆ.
ನೋಡ್ರಿ ಅಧ್ಯಕ್ಷರೇ. ಅಲ್ಪಸಂಖ್ಯಾತ ಟೂ ತ್ರೀ ಎದಲ್ಲಿಯೂ
ಎಲ್ಲಿ ಅದು?
ಅಲ್ಲಿನೂ ಅಲ್ಲ ಅವರು ಅನುಕೂಲ ಮಾಡ್ಕೋತಾರೆ ಮೂರು ಕಡೆ. ಆದ್ರೆ ಪ್ರಶ್ನೆ ಅದೇ ಅದೇ ನೋಡಿ, ಅದಕ್ಕೆ ಅದಕ್ಕೆ ಪೂರ್ವಕ ನೋಡ್ರಿ ಜಮೀರ ಸ್ವಲ್ಪ ಸುಮ್ ಕೇಳ್ರಿ ಕೇಳ್ರಿ.
ಈ ಪ್ರಶ್ನೆ ಇದಕ್ಕೆ ಹೇಳಿ.
ಸನ್ಮ
ಈಗ
ಆಯ್ತು ಆಯ್ತು
ಸದಸ್ಯರೇ, ಆ ಪ್ರಶ್ನೆ ಇಲ್ಲಿ ಕೇಳಿ Yatnal, ತಾವು ಪ್ರಶ್ನೆ ಏನ್ ಕೇಳಿದ್ರೆ ಅದಕ್ಕೆ ಉತ್ತರ ಕೇಳಿ ನೀವು.
ಯಾವುದೇ ಯಾವುದೇ ಒಂದು ಇಲಾಖೆಯಲ್ಲಿ ನೀವು ನೀವು ಅಲ್ಪಸಂಖ್ಯೆ
ಆ ಪ್ರಶ್ನೆಗೆ ಉತ್ತರ ಬಿಟ್ಟು ಬೇರೆ ಕಡೆ ಡೈವರ್ಟ್ ಮಾಡಿದ್ರೆ ನಾವೇನ್ ಮಾಡೋದು? ಈಗ ನಾನು ಪ್ರಿಪೇರ್ ಆಗಿ ಬಂದಿರೋದು, ನಿಮ್ ಪ್ರಶ್ನೆಗೆ ಉತ್ತರ
ಒಂದ್ ನಿಮಿಷ
ನಾ ಅದನ್ನ ಕೇಳ್ತೀನಿ.
ಕೊಡ್ಬೇಕಂತ ನಾನು ಪ್ರಿಪೇರ್ ಆಗಿ ಬಂದಿದ್ದೀನಿ.
ಈಗ ಅಲ್ಪ ಅಧ್ಯಕ್ಷರ ನಾ ಕೇಳಿದ್ರು ಅಲ್ಪಸಂಖ್ಯಾತರಂದ್ರ ಅದರಲ್ಲಿ ಬರುವಂತವ್ರು ಎಲ್ಲರೂ ಅಲ್ಪಸಂಖ್ಯಾತರು ಮತ್ತು ಅದರಲ್ಲಿ ಪಾರ್ಟ್ ಮಾಡ್ತೀರ.
ತಾವು ಬೇರೆ ರಿಸರ್ವೇಶನ್ ಎಲ್ಲ ಹೋಗ್ಬಿಟ್ಟು ನಾನೇನ್ ಮಾಡ್ಲಿ? ಅದಕ್ಕೆ ಉತ್ತರ ಹೆಂಗ್ ಕೊಡಕ್ಕಾಗ್ತದೆ? ನಾವು ತಾವು ಪ್ರಶ್ನೆ ಕೇಳಿದ್ರೆ ಅದಕ್ಕೆ ಉತ್ತರ ಕೇಳಿ, ಉತ್ತರ ಕೊಡ್ತೀನಿ ನಾನು.
ಆಯ್ತು, ಸರ್ಕಾರ ಏನ್ ಮಾಡ್ಬೇಕು?
ಸರ್. ಅಧ್ಯಕ್ಷ
ಈಗ ಒಳ ಮೀಸಲಾತಿದ ಅದು ವಿಚಾರ ಬೇರೆ ಇದೆ.
ಆಯ್ತು,
ಅದೇ ಮಾದರಿಯಲ್ಲಿ ಇವತ್ತು ಅಲ್ಪಸಂಖ್ಯಾತರು ಇದೇ ಇದೆ ಅಂತ ಸರ್ಕ್ಯುಲರ್ ಇದು ರೀ. ಏಯ್ಟಿ ಪರ್ಸೆಂಟ್ ಮುಸ್ಲಿಮರಿಗೆ, ಟೆನ್ ಪರ್ಸೆಂಟ್ ಕ್ರಿಶ್ಚಿಯನ್ರಿಗೆ, ಟೆನ್
ಹೌದು, ರೇಷಿಯೋ ಪ್ರಕಾರ ಕೊಟ್ಟಿದ್ದಾರೆ. ಈಗ ನಿಮ್ಮ ಅಭಿಪ್ರಾಯ ಏನು?
ಒಂದ್ ನಿಮಿಷ ಅಧ್ಯಕ್ಷ ಗೌಡ್ರ, ಒಂದೇ ನಿಮಿಷ ಸರ್.
ಇದು
ಈಗ eighty percent ten percent ten percent ಮಾಡಿದ್ರಲ್ಲ, ಮುಂಚೆ ಇತ್ತು ಎರಡ್ ಸಾವಿರದ ಒಂಬತ್ತರಲ್ಲಿ ಆಗಿರೋದು, ಆಯ್ತಾ?
ಹ್ಮ್, ಈಗಲ್ಲ, ಮುಂಚೆ ಇತ್ತಲ್ಲ, ಈಗ ಇತ್ತಲ್ಲ, ಆಗ ಹೇಳಿ ಮತ್ತೆ.
ಈಗ ನನ್ನ ಕ್ಷೇತ್ರದಲ್ಲಿ ಅಲ್ಪಸಂಖ್ಯಾತರಲ್ಲಿ ಏಯ್ಟಿ ಪರ್ಸೆಂಟ್ ಜೈನ್ಸ್, ನೀವು ಅನುದಾನ ಕೊಡೋದು ಹತ್ತು ಪರ್ಸೆಂಟ್ ಮಾತ್ರ.
ಹ್ಮ್,
ನೀವು ರಾಜ್ಯದ ರೇಷ್ಯೆ ತಗೊಂಡ್ರೆ ಹೆಂಗಾಗುತ್ತೆ ಅದಕ್ಕೆ?
ಓಕೆ.
ಹಂಗಾಗಿ ಈಗ ಅಲ್ಪಸಂಖ್ಯಾತರು ತಂದಾಗ ಎಲ್ಲರನ್ನು ಕೂಡ ಒಂದೇ ಮಾನದಂಡದಲ್ಲಿ ತಗೊಳ್ಬೇಕು. ನೀವು ಜೈನರಿಗೆ ಹತ್ತು ಪರ್ಸೆಂಟ್, ಸಿಖ್ರಿಗೆ ಹತ್ತು ಪರ್ಸೆಂಟ್, ಬೌದ್ಧರಿಗೆ ಹತ್ತು ಪರ್ಸೆಂಟ್, ಉಳಿದವ್ರು ಏಯ್ಟಿ ಪರ್ಸೆಂಟ್ ಅಂದ್ರೆ ನನ್ನ ಕ್ಷೇತ್ರದಲ್ಲಿ ಫಲಾನುಭವಿಗಳನ್ನ ಆಯ್ಕೆ ಮಾಡ್ಲಿಕ್ಕೆ ಆಗಲ್ಲ ನನ್ನ.
ಏನಲ್ಲ ಜೈನರು ಸಿಖ್ ಆಗುದಿಲ್ಲ.
ಹ್ಮ್ ಹ್ಮ್ ಕಾನ್ಶ
ಈ ಸಮಸ್ಯೆ ಇದೆ.
ಇದು ಹೆಂಗ್ರಿ?
ನೀವೇ ಕಾನ್ಸ್ಟಿಟ್ಯೂನ್ಸಿ ವೈಸ್ ರೇಷಿಯೋ ಮಾಡಿ ಅಂತ ಹೇಳಿ.
ಇದನ್ನ ಈ ಈ ಸುತ್ತೋಲೆಯನ್ನು ಬದಲಾವಣೆ ಮಾಡಿ.
ಒಂದ ಅಧ್ಯಕ್ಷರೇ, ಒಂದ ಅಧ್ಯಕ್ಷರೇ ಅಲ್ಪಸಂಖ್ಯಾತ ಇಲಾಖೆ ಅಂದ್ರೆ ಯಾರು ಅರ್ಜಿ ಕೊಡ್ತಾರೆ ಫಸ್ಟ್ ಕಮ್ ಫಸ್ಟ್ ಸರ್ವ್ ಮಾಡಬೇಕು.
ಆಯ್ತು, ಅವರು ಉತ್ತಮ ಸಲಹೆ ಕೊಟ್ಟಿದ್ದಾರೆ, ಕ್ಷೇತ್ರವಾರು ನೀವು ಅನುಪಾತ ಫಿಕ್ಸ್ ಮಾಡಿ ಅಂತ ಹೇಳಿ.
ನೀವು ಅದರಲ್ಲಿ ಮುಸ್ಲಿಂ ಬೇರೆ, ಸಿಖ್ರು ಬೇರೆ, ಪಾರ್ಸಿಗಳು ಬೇರೆ, ಕ್ರಿಶ್ಚಿಯನ್ರು ಬೇರೆ, ಇದು ಇದು ಏನು ನೀವು ಸಾಮಾಜಿಕ ನ್ಯಾಯ ಕೊಟ್ಟಂಗೆ ಆಗ್ತದ?
ಈಗ
ಯಾವ ಅಲ್ಪಸಂಖ್ಯಾತರ ಇಲಾಖೆ ಎತ್ತಿದೆ, ಅದೇನು ಮುಸ್ಲಿಂ ಇಲಾಖೆ ಎತ್ತಿದೆಯಾ ಅಥವಾ ಬೌದ್ಧ ಇಲಾಖೆ ಎತ್ತಿದೆಯಾ ಅಥವಾ ಆದಿ ಜಾಂಬವತ್ ಹೆಂಗಿದೆ ಅದೊಂದು ಪ್ರತ್ಯೇಕ ಇಲಾಖೆ ಇದೆ.
ಅಲ್ಲ Yatnal, ಈಗ ನೀವು ಅತ್ಯಂತ ಹಿರಿಯ ಸದಸ್ಯರು, ಎಲ್ಲದಲ್ಲೂ ಕೂಡ ಬೇರೆ ಬೇರೆ ವರ್ಗ ಇದೆ, ಇದರಲ್ಲಿ ಅಲ್ಪಸಂಖ್ಯಾತ ಮಾತ್ರ ಅಲ್ಲ ಅಲ್ಲ.
ಅಂಬೇಡ್ಕರ್ ನಿಗಮ ಬೇರೆ ಇದೆ. ಇವತ್ತು ನಾವು ಮಾನ್ಯ ಸಚಿವರಲ್ಲಿ ಕೇಳುವುದೇನೆಂದ್ರೆ, ಈ ತಾರತಮ್ಯ ಏನಾಗಿದೆ ಇದು ಅವರು ಆ ಸರ್ಕ್ಯುಲರ್ ವಾಪಸ್ ತಗೋಬೇಕು.
ಈಗ ನಿಮ್ಮ ಸಲಹೆ ಕೊಡಿ. ಹಾ,
ಅಲ್ಪಸಂಖ್ಯಾತ ಇಲಾಖೆ ಅನ್ನೋದು ಈ ಸರ್ಕ್ಯುಲರ್ ಅನ್ನ ತೆಗೆದುಹಾಕಿ ಯಾರು ಅಲ್ಪಸಂಖ್ಯಾತರು, ಒಂದ್ ಕಡೆ ನಮ್ಮ ಸುನೀಲ್ ಕುಮಾರ್ ಹೇಳ್ದಂಗ ಜೈನರೇ ಜಾಸ್ತಿ ಇರ್ಬೋದು, ಒಂದ್ ಕಡೆ ಕ್ರಿಶ್ಚಿಯನ್ರು ಜಾಸ್ತಿ ಅದಾರೆ, ಮಂಗಳೂರು ದಕ್ಷಿಣ ಕನ್ನಡದಲ್ಲಿ ಕ್ರಿಶ್ಚಿಯನ್ರು ಇದ್ದಾರೆ.
ನೀವು ಕ್ಷೇತ್ರ ಕ್ಷೇತ್ರವಾರು ಅನುಪಾತ ಕೊಡಿ ಅಂತ ಕೇಳ್ತೀರಿ ನೀವು, ಕ್ಷೇತ್ರವಾರು ಕೊಡಿ ರೇಷಿಯೋ ಅಂತ ಹೇಳಿ, ಅಕಾರ್ಡಿಂಗ್ ಕಾನ್ಸ್ಟಿಟ್ಯೂಷನ್.
ಆ ಅಲ್ಲಿ ಅಲ್ಲಿ ಹೆಂಗ್ ಮಾಡೋರು? ಆ ಆಯಾ ವಿಧಾನಸಭೆಯಲ್ಲಿ ಒಂದೊಂದು ಜನಸಂಖ್ಯೆ ಬದಲಾವಣೆ ಇದೆ.
ಆಯ್ತು,
ಅದಕ್ಕೆ ನಾವು ತಮ್ಮ ಮೂಲಕ ಮಾನ್ಯ ಸಚಿವರಿಗೆ ವಿನಂತಿ ಮಾಡ್ಕೋದು, ಇದೇನು ನೀವು ಅಲ್ಪಸಂಖ್ಯಾತರಲ್ಲಿ ಭಾಗವನ್ನು ಮಾಡುವಂಥದ್ದು ಮಾಡಿರಿ, ಇದನ್ನು ಈ ಸರ್ಕ್ಯುಲರ್ ವಾಪಸ್ ತಗೋಬೇಕು. ಮೂರು ಕಡೆ ನೀವು ಲಾಭ ತಗೋತಾ ಇದ್ದೀರಿ, ಅದನ್ನು ಸಹ ಯಾಕಂದ್ರೆ ಯಾವುದೇ ಒಂದು ಯಾವುದೇ ಒಂದು ಸಮುದಾಯ ಒಂದು ಕಡೆ ಮೀಸಲಾತಿ ತಗೋಬೇಕು, ಮೂರ್ ಮೂರ್ ಕಡೆ ನೀವು ಲಾಭ ಹೊಡಿತಾ ಇದ್ದೀರಿ, ಒಂದು ಮೀಸಲಾತಿಗೆ ಅದನ್ನ ಸ್ಟ್ರಿಕ್ಟ್ ರಿಸ್ಟ್ರಿಕ್ಟ್ ಮಾಡ್ಬೇಕಂತೇಳಿ ನಾವು ಸಚಿವರಲ್ಲಿ ಕೇಳ್ಕೊತಾ ಇದ್ದೀವಿ.
ಓಕೆ ಓಕೆ ಆಯ್ತು. ಈಗ ಪ್ರಶ್ನೆ ಸಚಿವರೇ.
ಸನ್ಮಾನ್ಯ ಅಧ್ಯಕ್ಷೆ, ಇದು ರೇಷ.
ಸರ್, ನಂದೊಂದು ಸಜೆಷನ್ ಸಜೆಷನ್ ಒಂದಿದೆ.